ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ವಿತ್ ಅಡ್ವಾನ್ಸ್. ಈ ನಾಗರ ಪಂಚಮಿ ಬರ್ತಾ ಇದೆ ನಾಳೆ ನಾಡಿದ್ದು. ಇದನ್ನ ವೈಶಿಷ್ಟ್ಯತೆ ಬಗ್ಗೆ ಹೇಳ್ಬೇಕಂತ ಅನಿಸ್ತು ಸುಮ್ಮನೆ, ನನಗೆ ತೋಚಿದಷ್ಟು ಹೇಳ್ಬೇಕಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ಕೆಲವೊಬ್ಬರು ನಾನಾ ರೀತಿಯಿಂದ ಹೇಳ್ತಾರೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಇದು ಪುರಾಣದ ಕಥೆಗಳನ್ನ ಹೇಳ್ತಾರೆ, ಇನ್ನು ಕೆಲವೊಬ್ಬರು ಜನಪದ ಕಥೆಗಳನ್ನ ಹೇಳ್ತಾರೆ. ಸೊ ಅದರಲ್ಲಿ ಒಂದು ಕಥೆ ಏನಂದರೆ, ಇದು ಸಹೋದರ ಸಹೋದರಿಯರ ಕಥೆ ಅಂತ ಒಬ್ರು ಹೇಳ್ತಾರೆ. ಅಂದರೆ ಒಂದು ಊರಲ್ಲಿ ಸಹೋದರ ಸಹೋದರಿ ಇರ್ತಾರೆ, ನಾಲ್ಕು ಜನ ಅಣ್ತಮ್ಮದಿರು ಇರ್ತಾರೆ, ಒಬ್ಬಳು ಸಹೋದರಿ ಇರ್ತಾಳೆ. ಸೊ ಅವಳು ಅಣ್ಣಂದ್ರ ಜೊತೆ ಸೇರಿಬಿಟ್ಟು ಹಬ್ಬ ಮಾಡ್ತಿರ್ಬೇಕಾದ್ರೆ ಅವ್ರ ತೋಟದಲ್ಲೇ ಆ ನಾಗರ ಹಾವು ಬಂದು ಕಚ್ಚಿ ಅವರೆಲ್ಲರನ್ನೂ ಸಾಯಿಸಿಬಿಡುತ್ತೆ. ಇವಳೊಬ್ಬಳನ್ನ ಬಿಟ್ಟು ಅವರೆಲ್ಲರಿಗೂ ಕಚ್ಚಿಬಿಡುತ್ತೆ. ಸೊ ಆವಾಗ ಅವ್ರು ಸತ್ತೋದ ತಕ್ಷಣ ಇವಳು ನಾಗದೇವತೆಗೆ ಕೇಳ್ಕೊತಾಳೆ, ನನಗೆ ಅಣ್ಣ ಅಂತ ಕರೆಯೋದಕ್ಕೆ ಯಾರೂ ಇಲ್ಲ, ನನ್ನ ಅನಾಥ ಮಾಡಿಬಿಟ್ಟೆ, ಯಾರನ್ನಾದರೂ ನನಗೆ ವಾಪಸ್ ಉಳಿಸು ಅಂತಂದಾಗ ಈ ಸಹೋದರಿಯ ಕರೆಗೆ ಹೋಗ್ಕೊಟ್ಟು ಮತ್ತೆ ಎಲ್ಲ ಸತ್ತು ಹೋದಂಥ ಸಹೋದರನ ಬದುಕಿಸ್ತಾರೆ. ಇದೊಂದು ಜಾನಪದ ಕಥೆ ಇದು. ನಾಗದೇವತೆ ಆಶೀರ್ವಾದ ಆಗತ್ತೆ ಇಲ್ಲಿ, ಅವ್ರು ಮತ್ತೆ ಬದುಕ್ತಾರೆ. ಸೊ ಇನ್ನೊಂದು ನಮ್ದು ಪುರಾಣದ ಪ್ರಕಾರ, ಹಿಂದೂ ಧರ್ಮದ ಪುರಾಣದ ಪ್ರಕಾರ, ಅಲ್ಲಿ ಈಗ ಸಮುದ್ರ ಮಂಥನದ ಟೈಮಲ್ಲಿ ಕೃಷ್ಣ ಈ ಯಾವುದು ವಾಸುಕಿ ಅನ್ನೋ ಒಂದು ನಾಗರ ಹಾವನ್ನ ಕೃಷ್ಣ ಪರಮಾತ್ಮ, ಕೃಷ್ಣ ನಮ್ಮ ಹಿಂದೂ ಧರ್ಮದ ಒಬ್ಬರು ಮಹಾನ್ ದೇವರಲ್ಲಿ ಒಬ್ಬನಾಗಿರುವಂಥ ಕೃಷ್ಣ, ಆ ಕೃಷ್ಣ ಈ ವಾಸುಕಿ ಅನ್ನೋ ಹಾವನ್ನ ಸಂಹಾರ ಮಾಡ್ತಾನೆ. ಇದು ಒಂದು ಕತೆ ಸಮುದ್ರ ಮಂಥನದ ಟೈಮಲ್ಲಿ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಇನ್ನೊಂದು ಅಂದರೆ, ಇವತ್ತು ಈಗ ನಮ್ಮ ಭೌಗೋಳಿಕವಾಗಿ ನೋಡೋದಾದರೆ ಇದು ಮಳೆಗಾಲದ ಆರಂಭದಲ್ಲೇ ಬರುವಂಥ ಹಬ್ಬವಾಗಿರೋದ್ರಿಂದ ಶುಕ್ಲ ಪಕ್ಷದ 5ನೇ ದಿನವನ್ನು ಆಚರಿಸುವಂಥ ದಿನ ಇದು. ಸೊ ಈಗ ವಾತಾವರಣ ತುಂಬ ಕೂಲ್ ಆಗಿರೋದ್ರಿಂದ ತಂಪು ವಾತಾವರಣ ಇರುತ್ತಲ್ಲ, ಸೊ ಇಂಥ ಟೈಮಲ್ಲಿ ಹಾವುಗಳು ಬರ್ತಾ ಇರ್ತವೆ ಮನೆ, ಗದ್ದೆ, ತೋಟ, ಆಚೆಗೆ ನಮ್ಮದು ಮನೆ ಪಕ್ಕದಲ್ಲೆಲ್ಲ. ಸೊ ಬರಬಾರ್ದು ಅನ್ನೋ ಕಾರಣಕ್ಕೆ ನಾಗದೇವರಿಗೆ, ಭೂಲೋಕದ ಇವತ್ತಿನ ಅಧಿದೇವರು ಅಂತ ಕರೆಸ್ಕೊಳ್ತಾ ಇರೋಂಥ ನಾಗದೇವತೆಗೆ ಎಲ್ಲರೂ ಕೇಳ್ಕೊತಾರೆ, ಮನೆಯಲ್ಲಿ ಹಾವು ಬರದೇ ಇರಲಿ ನಾಗದೇವರೇ, ಹೌದಾ, ಬಂದರು ಅಕಾಲಿಕ ಮರಣಕ್ಕೆ ಯಾರೂ ತುತ್ತಾಗಬಾರದು ಅಂತ ಭಕ್ತಿಯಿಂದ ನಾಗದೇವರನ್ನ ಪೂಜೆ ಮಾಡೋದು ಒಂದು ಹಬ್ಬ ಅಂತ ಇದು ಕರೆಸುಕೊಳ್ಳುತ್ತೆ. ಇನ್ನು ಬೇರೆ ರೀತಿಯವ್ರ ಕತೆಗಳನ್ನ ಹೇಳ್ತಾರೆ. ಸೊ ನನಗೆ ಗೊತ್ತಿದ್ದು ಇಷ್ಟಿದು. ಸೊ ಇದನ್ನ ಹೇಳ್ಬೇಕಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ. ನಮಸ್ಕಾರ.